ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸು ಆ ಮಹಿಮನಿಗೆ ಮುದ್ದು ರಾಮ. ಮುದ್ದು ರಾಮ, ಮುದ್ದು ರಾಮನ ದಶಾವತಾರಗಳ ಪರಿಚಯ. ಮುದ್ದು ರಾಮನ ದಶಾವತಾರಗಳ ಪರಿಚಯ. ಈಗ ನಾವು ನೋಡ್ತಾ ಇರೋದು ಎರಡನೇ ಅವತಾರ, ಮುದ್ದು ರಾಮನ ಬದುಕು. ಅದರಲ್ಲಿಯೂ ಈ ಮುದ್ದು ರಾಮನ ಬದುಕು ಇದರಲ್ಲಿಯ ಎಷ್ಟನೇ ಪ್ರಕರಣ? ಎಂಟನೆಯ ಪ್ರಕರಣ. ನಾಳೆಗೆ ಮುಗಿಯುತ್ತೆ ಈ ಮುದ್ದುರಾಮನ ಬದುಕಿನಲ್ಲಿ ಈ ಬದುಕಿನ ಪುಸ್ತಕ. ಇರಲಿ, ಈ ಪ್ರಕರಣದಲ್ಲಿ ಶಿರೋನಾಮೆ ಬದುಕಿದಂತಿದೆ ಬಣ್ಣ. ಬದುಕಿದಂತಿದೆ ಬಣ್ಣ. ಏನಪ್ಪ ಇದು? ಬದುಕಿದ ಅಂತೆ ಇದೆ ಬಣ್ಣ. ನೀವು ಯಾವ ರೀತಿ ಬದುಕ್ತೀರೋ ಆ ರೀತಿ ನಿಮ್ಮ ಜೀವನ ಇರುತ್ತೆ ಎಂಬ ಸಾಮಾನ್ಯವಾಗಿ ಅರ್ಥ. ಇಲ್ಲಿ ಈ ಒಂದು ಎಷ್ಟಪ್ಪ 108 ಚೌಪದಿಗಳಲ್ಲಿ ಎಷ್ಟೊಂದು ಅದ್ಭುತವಾದಂಥ ಜೀವನಕ್ಕೆ ಅತ್ಯಂತ ಸಮೀಪವಾದಂಥ ಜ್ವಲಂತ ಸಂಗತಿಗಳನ್ನು ಕುರಿತು ಚೌಪದಿಗಳು ಇಲ್ಲುಂಟು. ಎಷ್ಟೋ 108 ಚೌಪದಿಗಳು. ವಿಷಯಾನುಸಾರ ಆ ಮುಖ್ಯ ಶಿರೋನಾಮೆಯ ಕೆಳಗೆ ಕೆಲವು ಸಣ್ಣ ಒಂದೇ ಶಬ್ದದಲ್ಲಿ ಬರೆದಿದ್ದಾರೆ ಅವರು. ಗರ್ವ ಅಲ್ಲ, ಸಾರಿ, ತಪ್ಪು, ಕ್ಷಮಿಸಿ. ಹರುಷ, ನಗೆ, ನೆನಪು, ಹಗುರತೆ, ಸಮತೂಕ, ನೆಮ್ಮದಿ, ಸದಭಿರುಚಿ, ಹೊಗಳಿಕೆ, ತೆಗಳಿಕೆ, ನೋವು, ನಲಿವು, ಆರೋಗ್ಯ, ಈ ರೀತಿ 10 ವಿಷಯಗಳ ಮೇಲೆ ಈ ಬದುಕಿದಂತಿದೆ ಬಣ್ಣದ ಚೌಪದಿಗಳು ಉಂಟು.
ಇವು ಬದುಕಿನ ವಾಸ್ತವಿಕ ಸಂಗತಿಗಳು, ಅಮೂಲ್ಯವಾದ ಚೌಪತಿಗಳು. ಪ್ರಾರಂಭಿಸ್ತೇನೆ ವಾಚನ. ಮೊದಲನೆಯದೇ, ಈ ಪ್ರಕರಣದ ಮೊದಲನೆಯದೇ. ಲೆಕ್ಕವಿಡು ನೀ ಕಳೆದ ಸಂತಸದ ಸಂಗತಿಯ, ಮರೆತು ಬಿಡು ಕ್ಲೇಶಗಳ ಚುಚ್ಚು ಮುಳ್ಳುಗಳ. ಉರಿ ಬಿಸಿಲಿನಲಿ ನಿಂತು ರವಿಯ ಶಪಿಸುವೆ ಏಕೆ, ತಣ್ಣಗಿರು ನೆರಳಿನಲಿ ಮುದ್ದು ರಾಮ, ತಣ್ಣಗಿರು ನೆರಳಿನಲಿ ಮುದ್ದು ರಾಮ. ಹರ್ಷ ಕುರಿತು, ಹರುಷ ನಲಿವು ಕುರಿತಂಥ ಚೌಪದಿಗಳಿವು. ಮೇಲೆ ಈಗ ಮಂಕುತಿಮ್ಮ ನೆನೆಸ್ಕೋತಾರೆ. ನಾಲ್ಕೈದು ಇನ್ನು ಐದಾರು ಚೌಪದಿಗಳನ್ನು ಶಿವಪ್ಪನವರು ಬರೆಸ್ಯಾರ. ಯಾಕಂದ್ರೆ ಮಂಕುತಿಮ್ಮನ ಕಗ್ಗ ಅವರಿಗೆ ಮಹಾಪ್ರೇರಣೆ ಈ ಮುದ್ದುರಾಮನ ಚೌಪದಿಗಳನ್ನು ರಚಿಸಲಿಕ್ಕೆ. ಅದಕ್ಕೆ ಮತ್ತಿಲ್ಲಿ ಮಂಕುತನ ಕವಿದಾಗ ಮಂಕುತಿಮ್ಮನ ಕಂಡು ಕೇಳು ಬುದ್ಧಿಯ ಮಾತ ನೀಗಮನದಿಂದ, ಲವಲವಿಕೆ ಮೂಡುವುದು ಉತ್ಸಾಹ ಹಿಗ್ಗುವುದು ಕಗ್ಗ ನಲಿವಿನ ಚಿಲುಮೆ ಮುದ್ದು ರಾಮ, ಕಗ್ಗ ನಲಿವಿನ ಚಿಲುಮೆ ಮುದ್ದು ರಾಮ. ಇನ್ನೂ ಆ ಹರ್ಷವನ್ನು ಕುರಿತು ಇನ್ನೊಂದು ಚೌಪದಿ. ಪೂಜಾ ಸಾಮಗ್ರಿಗಳು, ಪೂಜೆ ಮಾಡುವ ವಿಧಾನ, ಆಮೇಲೆ ಕೊಡುವ ಮಂತ್ರಾಕ್ಷತೆ ಎಲ್ಲ ಕುರಿತು ಒಂದು ಚೌಪದಿಯನ್ನು ರಚಿಸಿದ್ದಾರೆ. ಆರ್ತಜನ ಕಂಬನಿಯ ನೊರೆಸುವುದೇ ಅಗ್ಗವಣೆ, ಆಶನ ಅಶನವೀವುದೇ ಧೂಪ ಅದುವೇ ದೇಹಾರ, ಉತ್ಸಾಹ ತುಂಬುವಿಕೆ ಜಲಗಂಧ ನೈವೇದ್ಯ, ಹರುಷ ಮಂತ್ರಾಕ್ಷತೆಯೋ ಮುದ್ದು ರಾಮ. ಹರುಷದಿಂದಿರಬೇಕು, ಅದೇ ಒಂದು ಇವೆಲ್ಲದರ ಬದಲಿ ಅಂತ ಹೇಳ್ತಾರೆ. ಆಮೇಲೆ ನಾವು ಎಲ್ಲಿಗೆ ಹೋಗ್ತೇವಿಗೆ? ನಗೆಗೆ ಹೋಗ್ತೇವೆ. ನಗೆ, ಆಹಾ ಆಹಾ, ನಗೆಗೆ ಹೋಗ್ತೇವೆ. ಇಲ್ಲಿದ್ದರದೆ ಚಂದ, ಅಲ್ಲಿದ್ದರದೆ ಚಂದ, ಮನಸ್ಸು ಹೊಯ್ದಾಡಿದರೆ ಆ ಚಂದ ಸೊನ್ನೆ.
ಎಲ್ಲೇ ಇರು ನಗುತ್ತಲಿರು, ಕಾಲನಿಗೆ ನಮಿಸುತ್ತಿರು, ನಗೆಯಿದ್ದರಿದೆ ಸೌಖ್ಯ ಮುದ್ದು ರಾಮ, ನಗೆಯಿದ್ದರಿದೆ ಸೌಖ್ಯ ಮುದ್ದು ರಾಮ. ಇನ್ನೊಂದು ನಗೆ ಬಗ್ಗೆ ಭಾಳವ, ನಗೆ ಬಗ್ಗೆ 20-21 ಚೌಪದಿಗಳವ. ಇದು ಇನ್ನೊಂದು ನೋಡಿ. ಅಪರಿಚಿತ ಮೊಗ ಕಂಡು ನಗೆಯ ನೀ ಬೀರಿದರೆ. ನಮ್ಮೆದುರಿಗೆ ಬರ್ತಿರ್ತಾರೆ, ಯಾರೋ ಬರಲಿ, ಸ್ವಲ್ಪ ಮುಗುಳು ನಗೆ, ಒಂದು ಸ್ವಲ್ಪ ನಗೆ ಮುಖವನ್ನು ತೋರಿಸ್ಬೇಕು ಅಂತ. ಅಪರಿಚಿತ ಮೊಗ ಕಂಡು ನಗೆಯ ನೀ ಬೀರಿದರೆ ಸಂತಸದ ಹೊನಲೊಂದು ಹರಿಯುವುದು ಆಗ. ಅಬ್ಬಾ, ಎಣ್ಣೆ ಕುಡಿದವರಂತೆ ಮೊಗ ಮಾಡಿ ಬಂತೇನು, ನಗೆ ಪ್ರೀತಿ ಪ್ರತಿಬಿಂಬ ಮುದ್ದು ರಾಮ, ನಗೆ ಪ್ರೀತಿ ಪ್ರತಿಬಿಂಬ ಮುದ್ದು ರಾಮ. ಇನ್ಯಾವುದಪ್ಪ ನೆನಪು. ನಮಗೆ ನಗುವಿನ ಬಗ್ಗೆ ಇನ್ನೊಂದು ವಾಚನ ಮಾಡ್ತೇನೆ. ಜೋಲು ಮೋರೆಯ ಹೊತ್ತು ದುರುಗುಡುತ ದಿಟ್ಟಿಸುತ್ತ ತರುವೇಕೆ ಕನ್ನಡಿಗೆ ಅವಮಾನ, ನೀನಗದೆ ಅಳುತ್ತಿದ್ದರಳುವೆ ನೀವೊಬ್ಬಂಟಿ, ನಗು ನೀನು ಜಗನಗಲಿ ಮುದ್ದು ರಾಮ, ನಗು ನೀನು ಜಗನಗಲಿ ಮುದ್ದು ರಾಮ. ಈಗ ನೆನಪು, ಈ ನೆನಪಿನ ಬಗ್ಗೆ ಒಂದು ಎರಡು ಚೌಪದಿಗಳು ಎಷ್ಟು ಸುಲಭ ಅಂದ್ರೆ, ನೆನೆಯದಿರು ಅರೆ ನಿಮಿಷ ದುಸ್ವಪ್ನ ಸಂಗತಿಯ, ಕೇಡನೀ ಎಣಿಸದಿರು ತಪ್ಪೆಸಗಿದವಗೆ, ತಪ್ಪು ಮಾಲೆಯ ಹೆಣೆದು ಸಿಂಗರಿಸುವೆ ನನ್ನ, ಮರೆಯಲ್ಲ ಕಹಿ ನೆನಪ ಮುದ್ದು ರಾಮ, ಮರೆಯಲ್ಲ ಕಹಿ ನೆನಪ ಮುದ್ದು ರಾಮ. ಆವಾಗ ಆ ನೆನಪು ಗೆನಪು, ಆ ಕೆಟ್ಟ ನೆನಪು, ಕಹಿ ನೆನಪು, ದುಃಖದ್ವೆಲ್ಲ ಏನು ಮಾಡಬೇಕು ಅದ್ರ ಬಗ್ಗೆ ಭಾಳ ಅದ್ಭುತವಾದಂಥ ಒಂದು ಚೌಪದಿ ಇದೆ ನೋಡಿ. ಹಂಚಿಕೋ ದುಃಖವನು ನಿನ್ನಾಪ್ತ ಮಿತ್ರರಲಿ, ಗುಣವಂತ ಭೃತ್ಯರಲಿ, ಪ್ರೀತಿ ಪಾತ್ರರಲಿ. ಆಹಾ, ಕರಗುವುದು ಮನದಳಲು, ಕರಗುವುದು ಮನದಳಲು, ಹಗುರಾಗುವುದು ನೋವು.
ಸುಖ ನಿವೇದನೆಯಿಂದ ಮುದ್ದು ರಾಮ. ಈ ರೀತಿ ನಿವೇದನೆ ಮಾಡೋದ್ರಿಂದ ಸುಖ ಸಿಗ್ತದಪ್ಪ ನಿನಗೆ ಅಂತ ಹೇಳ್ತಾರೆ. ಅದ್ಭುತವಾದಂಥ ಚೌಪದಿ ಇದು. ಇನ್ನು ಶಾಂತಿ ಸಮಚಿತ್ತತೆ ಕುರಿತು, ಯಾರೋ ಹೊಗಳಿದರೆಂದು ಹಾರಾಡಿ ನೆಗೆಯದಿರು, ತಲೆಬಾಗಿ ಸದ್ದಿರದೆ ನಡೆಯುತ್ತಿರು ಮುಂದೆ, ತೆಗಳಿಕೆಯ ಸರದಿಯಲಿ ಕಿವುಡಾದ ಪರಿ ಇರಲಿ, ಸಮಚಿತ್ತವೇ ಶಾಂತಿ ಮುದ್ದು ರಾಮ. ಸಮಾಧಾನದಿಂದ ಇರಬೇಕು, ಸಮಚಿತ್ತವೇ ಶಾಂತಿ, ಸಮಾಧಾನ ಅದರಿಂದನೇ ಬರ್ತದೆ ಅಂತ ಹೇಳ್ತಾರೆ. ಇನ್ನೊಮ್ಮೆ ಶಾಂತತೆ ಕುರಿತು, ಶಾಂತಿ ಕುರಿತು ನೋಡಿ. ಧನಭೋಗಲಾಲಸೆಯೋ ಮಾನಸಿಕ ನೆಮ್ಮದಿಯೋ, ದಿನದ ವ್ಯಾಪಾರದಲ್ಲಿ ಯಾವುದತಿ ಮುಖ್ಯ, ಮಾಗಿದರೆ ಈ ಮನಸ್ಸು ಅದುವೇ ಸಂತಸ ತಾಣ, ಮಣೆ ಹಾಕು ಶಾಂತತೆಗೆ ಮುದ್ದು ರಾಮ, ಮಣೆ ಹಾಕು ಶಾಂತತೆಗೆ ಮುದ್ದು ರಾಮ. ಆಮೇಲೆ ಪುಸ್ತಕ ಸಂಗೀತದ ಪ್ರೀತಿಯ ಬಗ್ಗೆ ಇದೊಂದು ಶ್ರೇಷ್ಠವಾದ ಚೌಪದಿ. ಸಂಗೀತ ಸಾಹಿತ್ಯ ಸಂಗಾತಿಯಾಗಿರಲಿ, ಸಂಗೀತ ಸಾಹಿತ್ಯ ಸಂಗಾತಿಯಾಗಿರಲಿ, ನೀರವತೆ ದುಮ್ಮಾನ ಆಗಿಲ್ಲ ನಿನಗೆ. ಅದರಿಂದ ಇವೇನು ಬರಂಗಿಲ್ಲ, ದುಃಖ ಬರಂಗಿಲ್ಲ. ನೆಮ್ಮದಿಗೆ ನಾಂದಿ ಈ ಸೃಜನತೆಯ ಸವಿನಾದ, ಪ್ರೀತಿಸೋ ಹೊತ್ತಿಗೆಯ ಮುದ್ದು ರಾಮ. ಪುಸ್ತಕಗಳನ್ನು ಪ್ರೀತಿಸೋ ಅಂತ ಹೇಳ್ತಾನೆ ಮುದ್ದು ರಾಮ ಇಲ್ಲೇ. ಎಷ್ಟೊಂದು ಅದ್ಭುತವಾದಂಥ ಇದು. ಒಳ್ಳೆಯ ರುಚಿ, ಅಭಿರುಚಿ, ಒಳ್ಳೆಯ ರುಚಿಯನ್ನು ಬೆಳೆಸ್ಕೋಬೇಕು. ಇಡು ದೂರ ಕೆಲ ನಿಮಿಷ, ಮೊಬೈಲ್ ಯೂಸ್ ಬಗ್ಗೆ ನೋಡಿ ಬರೆದುಬಿಟ್ಟಿದ್ದಾರೆ. ಇಡು ದೂರ ಕೆಲ ನಿಮಿಷ ಚರದೂರವಾಣಿಯನು, ಮಾತಾಡು ಹಾಯಾಗಿ ವ್ಯವಧಾನದಿಂದ, ಉಪಭೋಗ ಹೆಚ್ಚಿದರೆ ಕಳಪೆಯಾಗದೆ ಬದುಕು. ಮೊಬೈಲ್ ಹೆಚ್ಚು ಉಪಯೋಗ ಮಾಡಿದರೆ ಜೀವನ ಕಳಪೆ ಆಗ್ತದೆ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಉಪಭೋಗ ಹೆಚ್ಚಿದರೆ ಕಳಪೆಯಾಗದೆ ಬದುಕು, ಸದಭಿರುಚಿ ಕಾಪಾಡು ಮುದ್ದು ರಾಮ.
ಸತ್ಸಂಗ, ಒಳ್ಳೆಯವರ ಸಂಘ. ಸತ್ಸಂಗವೆಲ್ಲಿಹುದೋ ಇದೆ ಅಲ್ಲಿ ಸುಖ ಶಾಂತಿ, ಪರಿಮಳದ ಹೂ ಎಲ್ಲೋ ಅದೇ ಅಲ್ಲಿ ದುಂಬಿ. ಆಹಾ. ಸ್ವಾತಂತ್ರ್ಯ ನಿಲುವೆಲ್ಲೋ ಇಹುದಲ್ಲಿ ಗಾಂಭೀರ್ಯ, ಚಲುವೆಲ್ಲೋ ನಲಿವಲ್ಲಿ ಮುದ್ದು ರಾಮ, ಚಲುವೆಲ್ಲೋ ನಲಿವಲ್ಲಿ ಮುದ್ದು ರಾಮ. ಹೊಗಳಿಕೆ ತೆಗಳಿಕೆ ಬಗ್ಗೆ ಒಂದಿಷ್ಟು ಚೌಪದಿಗಳಿವೆ. ನಿನಗೆ ಸರಿ ತೋರುದದ ಮರೆಮಾಚಿ ನುಡಿಯದಿರು. ಏನು ಮಾತಾಡ್ಬೇಕು ಅನಿಸ್ತಲ್ಲ ಅದನ್ನು ಮುಚ್ಚಿಟ್ಕೊಂಬಿಡು. ರಂಜನೆಗೆ ಮರುಳಾಗಿ ಮೆರೆಯದಿರು ಬರಿದೆ, ಹಳಿಯದಿರು ಯಾರನೀ ಯಾವುದೇ ಕಾರಣಕ್ಕೆ, ಕಿವುಡಾಗು ಹೊಗಳಿಕೆಗೆ ಮುದ್ದು ರಾಮ, ಕಿವುಡಾಗು ಹೊಗಳಿಕೆಗೆ ಮುದ್ದು ರಾಮ. ಯಾರೋ ಹೊಗಳಿದರೆಂದು ಉಬ್ಬಿ ತೇಲಾಡದಿರು, ಯಾರೋ ತೆಗಳಿದರೆಂದು ನಿಲ್ಲದಿರು ಕುಗ್ಗಿ. ಇಲ್ಲಿ ಹುಟ್ಟಿದ ಮೇಲೆ ಸ್ತುತಿ ನಿಂದೆ ಸಾಮಾನ್ಯ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ, ಇಲ್ಲಿ ಹುಟ್ಟಿದ ಮೇಲೆ ಸ್ತುತಿ ನಿಂದೆ ಸಾಮಾನ್ಯ. ನಗುತ ನೀ ನಡೆ ಮುಂದೆ ಮುದ್ದು ರಾಮ, ನಗುತ ನೀ ನಡೆ ಮುಂದೆ ಮುದ್ದು ರಾಮ. ನೋವು ನಲಿವು. ಕಿರಣದಾದರದಂತೆ, ಕಿರಣ ಬೆಳಕಿಗೆ ಯಾವ ರೀತಿ ನಾವು ಗೌರವವನ್ನು ಕೊಡ್ತೇವೆ, ಕಿರಣದಾದರದಂತೆ ಗೌರವಿಸು ಕತ್ತಲೆಯ, ತಮದ ತರತಮದಿಂದ ರವಿಗೆ ಮನ್ನಣೆಯೋ. ಸಿಹಿಬೇಕು ಕಹಿ ಬೇಡ ಎಂದರದು ಬದುಕಲ್ಲ, ನೋವು ನಲಿವೇ ಬಾಳು ಮುದ್ದು ರಾಮ, ನೋವು ನಲಿವೇ ಬಾಳು ಮುದ್ದು ರಾಮ. ಇನ್ನು ಅತ್ಯಂತ ಮುಖ್ಯವಾದ ವಿಷಯ ಈ ಪ್ರಕರಣದಲ್ಲಿ ಆರೋಗ್ಯ. ರೋಗವಿಲ್ಲದ ದೇಹ ಅದು ನಿಜದಿ ನಗೆಗೇಹ, ಸಿರಿಯಿದ್ದು ಸುಖವೇನು ರುಜಿನ ಕಾಡಿದರೆ.
ತೃಪ್ತ ಮನಸ್ಸಿನ ಜೊತೆಗೆ ಅಂಗಸೌಷ್ಠವವಿರಲಿ, ಆರೋಗ್ಯವೇ ಭಾಗ್ಯ ಮುದ್ದು ರಾಮ, ಆರೋಗ್ಯವೇ ಭಾಗ್ಯ ಮುದ್ದು ರಾಮ. ಇನ್ನೊಂದು ಅತ್ಯಂತ ಪ್ರಾಕ್ಟಿಕಲ್ ಉಪದೇಶ. ಏಳು ಸರಿ ಸಮಯದಲ್ಲಿ, ಮಲಗು ಸರಿ ಗಳಿಗೆಯಲಿ, ತಿನ್ನು ಸರಿ ಆಹಾರ ಕ್ಲುಪ್ತ ಕಾಲದಲ್ಲಿ, ಸರಿಗಾಳಿ ಬೆಳಕಿನಲ್ಲಿ ಮಾಡು ನೀ ವ್ಯಾಯಾಮ, ಆರೋಗ್ಯವೇ ಭಾಗ್ಯ ಮುದ್ದು ರಾಮ, ಆರೋಗ್ಯವೇ ಭಾಗ್ಯ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ. ನಮಸ್ಕಾರ.